ನೋಡೋಣ. ಗೌರಿ ಗಣೇಶ್ ಹಬ್ಬ ಅಂದ್ಮೇಲೆ ಊರಿಗೆ ಹೋಗ್ಲೇಬೇಕಲ್ವಾ? ಆದ್ರೆ ಟ್ರೈನ್ಗಳು ರಶ್ ಇರತ್ತೆ, ಬಸ್ಗಳಲ್ಲಿ ಸೀಟೇ ಸಿಗೋದಿಲ್ಲ. ಹಾಗಾಗಿ ಈ ಬಾರಿಯ Gowri-Ganesha ಹಬ್ಬಕ್ಕೆ ಊರಿಗೆ ತೆರಳುವವರಿಗೆ KSRTCಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ಪ್ರತಿ ವರ್ಷದಂತೆ ಈ ಬಾರಿಯೂ ಹೆಚ್ಚುವರಿ ಬಸ್ಗಳ ಸೌಲಭ್ಯ ನೀಡಲಾಗಿದೆ. ಬೆಂಗಳೂರಿನಿಂದ ಬರೋಬ್ಬರಿ ಒಂದು ಸಾವಿರದ ಐನೂರು ವಿಶೇಷ ಬಸ್ಗಳು ರಾಜ್ಯದ ವಿವಿಧೆಡೆ ಹಾಗೂ ಹೊರ ರಾಜ್ಯಗಳಿಗೆ ಸಂಚಾರ ನಡೆಸಲಿವೆ. ಬಸ್ ಟಿಕೆಟ್ ದರದಲ್ಲಿಯೂ ರಿಯಾಯಿತಿ ನೀಡಲಾಗಿದೆ. ಹಾಗಾಗಿ ಬೆಂಗಳೂರಿನಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗುವವರಿಗೆ ಇದರಿಂದ ಅನುಕೂಲಕರವಾಗಲಿದೆ. ಹಿಂದೂಗಳಿಗೆ Gowri-Ganesha ಹಬ್ಬ ದೊಡ್ಡ ಹಬ್ಬ. ಈ ಹಬ್ಬ ಬಂತು ಅಂದ್ರೆ ಸಂಭ್ರಮ. ಬೇರೆ ಬೇರೆ ಕೆಲ್ ಬೇರೆ ಬೇರೆ ಊರುಗಳಲ್ಲಿ ಕೆಲಸ ಮಾಡ್ತಾ ಇರುವವರು ಆ ಹಬ್ಬಕ್ಕೋಸ್ಕರನೇ ಊರುಗಳಿಗೆ ತೆರಳ್ತಾರೆ. ಆದ್ರೆ ಹಬ್ಬದ ಸಂದರ್ಭದಲ್ಲಿ ಎಲ್ಲರೂ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗುವಂತಹ ಹಿನ್ನೆಲೆಯಲ್ಲಿ ಬಸ್ಗಳು, ಟ್ರೈನ್ಗಳು ರಶ್ ಇರುತ್ತೆ. ಹಾಗಾಗಿ ಕೆಲವೊಮ್ಮೆ ಊರಿಗೆ ಹೋಗೋದಾ ಬೇಡವಾ ಅನ್ನುವಂತಹ ಗೊಂದಲ ಕೂಡ ಉಂಟಾಗತ್ತೆ. ಇಂತಹ ಗೊಂದಲವನ್ನ ದೂರ ಮಾಡೋದಕ್ಕೆ ಈಗ ಕೆಎಸ್ಆರ್ಟಿಸಿ Gowri-Ganeshದ ಹಬ್ಬದ ಪ್ರಯುಕ್ತ ಒಂದು ಸಾವಿರದ ಐನೂರು ವಿಶೇಷ ಬಸ್ಗಳನ್ನ ಹೆಚ್ಚುವರಿಯಾಗಿ ಬೆಂಗಳೂರಿನಿಂದ ಬಿಟ್ಟಿದೆ.
ಟ್ರೈನ್ಗಳು ರಶ್ ಇರುತ್ತೆ, ಬಸ್ಗಳಲ್ಲಿ ಸೀಟೇ ಸಿಗೋದಿಲ್ಲ. ಹಾಗಾಗಿ ಈ ಬಾರಿಯ ಗೌರಿ ಗಣೇಶ ಹಬ್ಬಕ್ಕೆ ಊರಿಗೆ ತೆರಳುವವರಿಗೆ KSRTCಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಹೆಚ್ಚುವರಿ ಬಸ್ಗಳ ಸೌಲಭ್ಯ ನೀಡಲಾಗಿದೆ. ಬೆಂಗಳೂರಿನಿಂದ ಬರೋಬ್ಬರಿ ಒಂದು ಸಾವಿರದ ಐನೂರು ವಿಶೇಷ ಬಸ್ಗಳು ರಾಜ್ಯದ ವಿವಿಧೆಡೆ ಹಾಗೂ ಹೊರ ರಾಜ್ಯಗಳಿಗೆ ಸಂಚಾರ ನಡೆಸಲಿದೆ. ಬಸ್ ಟಿಕೆಟ್ ದರದಲ್ಲಿಯೂ ಕೂಡ ರಿಯಾಯಿತಿ ನೀಡಲಾಗಿದೆ. ಹಾಗಾಗಿ ಬೆಂಗಳೂರಿನಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗೋರಿಗೆ ಇದರಿಂದ ಅನುಕೂಲವಾಗಲಿದೆ.